ದರ್ಶನ್ ಬೇಡ ಅಂದ್ರೂ ಕೂಡ ಕಾರಲ್ಲಿ ಕುಳಿತಿದ್ದಂತೆ ಪ್ರದೋಷ್. ಬಾಸ್ ನಿಮ್ ಜೊತೆ ನಾನು ಬರ್ತೀನಿ ಅಂತ ಆರೋಪಿ ಪ್ರದೋಷ್ ತೆರಳಿದ್ದು ಗೊತ್ತಾಗಿದೆ. ಬರ್ತೀನಿ ಅಂತ ಪ್ರದೋ ದರ್ಶನ್ ಬಳಿ ಹಠ ಹಿಡಿದು ಪ್ರದೋಷ್ ಹೋಗಿರೋದು ಅಂತ ಗೊತ್ತಾಗಿದೆ. ದರ್ಶನ್ ಜೊತೆ ಹೋಗುವ ಹುಚ್ಚಾಸೆಯಲ್ಲಿ ಈತ ಹೋಗಿದ್ದ. ಅಸಲಿ ಡಿ ಗ್ಯಾಂಗ್ ನ ಟೀಮ್ನಲ್ಲಿ ಇರಲಿಲ್ವಂತೆ A fourteen Pradosh. Renuka kidnap plan ನಲ್ಲೂ ಕೂಡ ಪ್ರದೋಷ್ ಎಲ್ಲೂ ಕೂಡ ಇರಲಿಲ್ಲ. ಆತನೇ ಅಪಾಯವನ್ನ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಆಹ್ವಾನಿಸ್ಕೊಂಡಿದ್ದಾನೆ. ನಶೆಯಲ್ಲಿ ಬಂದು ಪ್ರಕರಣದಲ್ಲಿ ಸಿಲುಕಿರುವಂಥದ್ದು ನೋಡಿ. ಇದೇ ಪ್ರದೋಷ್ ಈತ ಒಂದು ಸಿನಿಮಾದಲ್ಲೂ ಕೂಡ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದಾನೆ. ನೀವು ಬೃಂದಾವನ ಸಿನಿಮಾ ನೋಡಿದ್ರೆ ಈತನನ್ನ ಮೇಲಿಂದ ಬಂದು ಹೆಲಿಕಾಪ್ಟರ್ ಏನೋ ಬಂದು ಲಿಫ್ಟ್ ಮಾಡುವಂತ ಒಂದು ಏನೋ ಸೀನ್ ಇದೆ. ಸೊ ಅದರಲ್ಲಿ ಕೂಡ ಈತ ಇದ್ದ. ಸೊ ಈತ ಬೇಡ ಅಂದ್ರೂ ಕೂಡ ಬಂದು ತಗಲಾಕೊಂಡಿರುವಂತ ಗಿರಾಕಿ ಈತ. ಪ್ರದೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಪ್ರದೀಪ್, ಅವತ್ತಿನ ದಿನ ಪಾರ್ಟಿ ಆಗಿರೋದು, ಅದರಲ್ಲಿ ಚಿಕ್ಕಣ್ಣ ಮುಂತಾದಂತಹ ಸಿನಿಮಾ ನಟರು ಕೂಡ ಭಾಗವಹಿಸಿರೋದು, ಚಿಕ್ಕಣ್ಣ ಎಲ್ಲೋ ಮಿಸ್ ಆದ್ರು ಅಂತ ಅನ್ಸುತ್ತೆ. ಇನ್ನೊಂದ್ ಕಡೆ ಇಲ್ಲಿ ಪ್ರದೋಷ್ ತಗ್ಲಾಕೊಂಡಿರೋದು, ಬೇಡ ಅಂತ ಅಂದ್ರೂ ಕೂಡ ಕಾರ್ ಹತ್ತಿ ಬಂದು ತಾನೇ ಇಲ್ಲಿ ತಗ್ಲಾಕೊಂಡಿದ್ದಾನೆ.
ಖಂಡಿತ ಅವಿನಾಶ್, ಇದು ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಏನು ದರ್ಶನ್ ಮತ್ತು ಅದರ ಗ್ಯಾಂಗ್ ಏನೋ ಅರೆಸ್ಟ್ ಆಗಿದೆ. ಈ ಒಂದು ಕೊಲೆ ಪ್ರಕರಣದಲ್ಲಿ ನಿಜಕ್ಕೂ ಚಿಕ್ಕಣ್ಣ ಒಂದು ಅದೃಷ್ಟವಾಗಿ ಈ ಒಂದು ಕೊಲೆ ಪ್ರಕರಣದಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವತ್ತು ಅಂದ್ರೆ ಜೂನ್ ಎಂಟನೇ ತಾರೀಕು ಏನು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ದರ್ಶನ್ ದರ್ಶನ್ ಗ್ಯಾಂಗ್ ಕರ್ಕೊಂಡು ಬಂದಿರುತ್ತೆ. ಅದಾದ ನಂತರ ಇವರು ಸಂಜೆ ಅಲ್ಲಿ ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ. ಈ ಒಂದು ಸ್ಟೋನಿ ಬ್ರೂಕ್ ಒಂದು ರೆಸ್ಟೋರೆಂಟ್ ಅಲ್ಲಿ ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ. ಈ ಪಾರ್ಟಿಯಲ್ಲಿ ದರ್ಶನ್, ಚಿಕ್ಕಣ್ಣ ಮತ್ತು ಇನ್ನೊಬ್ಬ ಚಿತ್ರನಟ ಜೊತೆಗೆ ಆ ಪ್ರದೋಷ್ ಎಂಬ ಉದ್ಯಮಿ ಏನಿರ್ತಾನೆ ಆತನು ಕೂಡ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿರ್ತಾನೆ. ಆದ್ರೆ ಈ ಒಂದು ಪಟ್ಟಣಗೆರೆ ಶೆಡ್ ಏನಿದೆ, ಈ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರ್ಕೊಂಡ್ ಬಂದ ನಂತರ ದರ್ಶನ್ಗೆ ಅದು ಮೆಸೇಜ್ ಬಂದಿರುತ್ತೆ. ತದನಂತರ ದರ್ಶನ್ ಒಂದು ಪಾರ್ಟಿಯನ್ನ ನಡೀತಾ ಇರ್ಬೇಕಾದ್ರೆ ಮುಗಿಸ್ಕೊಂಡು ಅದನ್ನ ಹೊರಟಿರ್ತಾರೆ. ಈ ವೇಳೆ ಚಿಕ್ಕಣ್ಣ ಸರಿ ಬಾಸ್ ನಾನು ಬರ್ತೀನಿ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ದರ್ಶನ್ ಅವ್ರಿಗೆ ಒಂದು ಬಾಯಿ ಹೇಳಿ ಅವರು ಚಿಕ್ಕಣ್ಣ ಮನೆಗೆ ಹೋಗಿರ್ತಾರೆ. ಆದ್ರೆ ಪ್ರದೋಷ್ ಈ ಒಂದು ಈ ಇದರಿಂದ ದರ್ಶನ್ ದರ್ಶನ್ ಜೊತೆ ಆ ಚಿಕ್ಕಣ್ಣ ಹೋಗದೆ ಇರೋ ಕಾರಣಕ್ಕಾಗಿ ಈ ಒಂದು ಪ್ರಕರಣದಲ್ಲಿ ಆ ಚಿಕ್ಕಣ್ಣ ಸಿಕ್ಕಾಕೊಳ್ದೇ ಇರೋದಕ್ಕೆ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಅದ್ ಜೊತೆಗೆ ಇದಾದ್ರೂ ಕೂಡ ದರ್ಶನ್ ಜೊತೆ ಪಾರ್ಟಿಯಲ್ಲಿ ಭಾಗವಹಿಸಿದ್ದ ಹಿನ್ನೆಲೆಯಲ್ಲಿ ಚಿಕ್ಕಣ್ಣರಿಗೆ ನೋಟಿಸ್ ನೀಡಿ ಪೊಲೀಸರು ವಿಚಾರಣೆಯನ್ನ ಕೂಡ ನಡೆಸಿದ್ರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಚಿಕ್ಕಣ್ಣ ಅವರ ಪಾತ್ರ ಇಲ್ಲ ಅಂತ ಹೇಳಿದ ಹೇಳಿದ ನಂತರ ಅವ್ರನ್ನ ಈಗ ಈ ಒಂದು ಪ್ರಕರಣದಿಂದ ಯಾವ ಪ್ರಕರಣದಲ್ಲಿ ಅವ್ರನ್ನ ಆರೋಪಿ ಕೂಡ ಮಾಡ್ಕೊಂಡಿಲ್ಲ, ಜೊತೆ ಎಷ್ಟು ವಿಚಾರಣೆ ಮಾಡಿ ಕಳಿಸಿರುವಂತದ್ದು. ಇನ್ನೊಂದು ಕಡೆ ಈ ಪ್ರದೋಷ್ ಏನಿದ್ದಾನೆ, ಈತ ಅದೇ ಒಂದು ಹೋಟೆಲ್ ಅಲ್ಲಿ ಪಾರ್ಟಿಯಲ್ಲಿ ಭಾಗಿಯಾಗಿರ್ತಾನೆ. ಆದ್ರೆ ದರ್ಶನ್ ಶೆಡ್ ಬಳಿ ನಾನು ಹೋಗ್ತೀನಿ ಅಂತ ಶೆಡ್ ಕಡೆ ಹೋಗ್ಬೇಕಾದ್ರೆ ಬಸ್ ನಾನು ನಿಮ್ ಜೊತೆ ಬರ್ತೀನಿ ಅಂತ ಹೇಳಿ ಪ್ರದೋಷ್ ತನ್ನ ಕಾರ್ನಲ್ಲಿ ಸಹ ಅವರು ಆತನು ಕೂಡ ದರ್ಶನ್ ಜೊತೆ ಹೋಗಿರುವಂತದ್ದು. ತದನಂತರ ಈ ಒಂದು ಪ್ರಕರಣದಲ್ಲಿ ಈತ ಪಾತ್ರಧಾರಿಯಾಗಿ ಈ ಒಂದು ಪ್ರಕರಣದಲ್ಲಿ ಹದಿನಾಲ್ಕನೇ ಆರೋಪಿ ಆಗಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಚಿಕ್ಕಣ್ಣ ದರ್ಶನ್ ಜೊತೆ ಹೋಗದೆ ಮನೆಗೆ ಹೋಗೋ ಕಾರಣಕ್ಕಾಗಿ ಬಚಾವಾಗಿದ್ರೆ, ಪ್ರದೋಷು ತಾನು ಈ ಒಂದು ಪ್ರಕರಣದಲ್ಲಿ ಗೊತ್ತೇ ಇರ್ಲಿಲ್ಲ. ಅಂದ್ರೆ ರೇಣುಕಾಸ್ವಾಮಿ ಕರ್ಕೊಂಡ್ ಬಂದಿರಾಗಿರ್ಬೋದು ಮತ್ತು ಇನ್ನಿತರ ವಿಚಾರಗಳಾಗಿರ್ಬೋದು ಗೊತ್ತಿರ್ಲಿಲ್ಲ. ದರ್ಶನ್ ಬೇಡ ಅಂದ್ರೂ ಕೂಡ ದರ್ಶನ್ ಜೊತೆ ಒಂದು ಅಭಿಮಾನದಿಂದ ನಾನು ನಿಮ್ ಜೊತೆ ಬರ್ತೀನಿ ಅಂತ ಹೇಳಿ ಈ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ದಾನೆ ಎಂಬ ಮಾಹಿತಿ ಈಗ ಸಿಕ್ಕಿರುವಂತದ್ದು. ಅವಿನಾಶ್.
ಧನ್ಯವಾದ ಪ್ರದೀಪ್.